ಹೊಟ್ಟೆ ತುಂಬ ತಿಂದ ನಂತರ ಎದೆಯಲ್ಲಿ ಉರಿ ಕಾಣಿಸಿಕೊಳ್ಳುವುದು, ಒಮ್ಮೊಮ್ಮೆ ವಾಂತಿ ಬಂದ ಹಾಗೆ ಆಗುವುದು, ಇನ್ನು ಕೆಲವೊಮ್ಮೆ ವಾಂತಿಯೇ ಬರುವುದು, ಇವೆಲ್ಲವೂ ಬಹುತೇಕ ಜನರ ಜೀವನದ ಒಂದು ಭಾಗವಾಗಿದೆ. ಆದರೆ ಇದು ಗ್ಯಾಸ್ಟ್ರಿಕ್ ಸಮಸ್ಯೆ. ಬಹುತೇಕ ಜನರು ಇದನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಗೊತ್ತಿದ್ದರೂ ಕೂಡ ಇದನ್ನು ನಿರ್ಲಕ್ಷಿಸುತ್ತಾರೆ. ಆದರೆ ಇದು ಗಂಭೀರ ಆರೋಗ್ಯ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ನಾವು ಸೇವಿಸುವ ಆಹಾರವು ಅನ್ನನಾಳದ ಮೂಲಕ ಜಠರವನ್ನು ಸೇರುತ್ತದೆ. ಜಠರದಲ್ಲಿರುವ ಸೆಲ್ನಿಂದ ಗ್ಯಾಸ್ಟ್ರೇಟಿಕ್ ದ್ರವ ಉತ್ಪತ್ತಿಯಾಗುತ್ತದೆ. ನಾವು ತೆಗೆದುಕೊಂಡ ಆಹಾರವು ಗ್ಯಾಸ್ಟ್ರಿಕ್ ಜ್ಯೂಸ್ ಜೊತೆ ಮಿಶ್ರಣವಾಗಿ ನಮ್ಮ ಜೀರ್ಣಕ್ರಿಯೆಗೆ ಇದು ಸಹಾಯ ಮಾಡುತ್ತದೆ. ಕೆಲವು ಸಮಯದಲ್ಲಿ ಈ ಗ್ಯಾಸ್ಟ್ರಿಕ್ ಜ್ಯೂಸ್ನ ಪ್ರಮಾಣ ಏನಾದರೂ ಜಾಸ್ತಿಯಾಗಿ ಉತ್ಪತ್ತಿಯಾದರೆ ಆಮ್ಲಪಿತ್ತ ಗ್ಯಾಸ್ಟ್ರೈಟಿಸ್ ಆಗುತ್ತದೆ. ಈ ರೀತಿಯಾದಾಗ ಎದೆಯಲ್ಲಿ ಹಾಗೂ ಹೊಟ್ಟೆಯ ಭಾಗದಲ್ಲಿ ಉರಿ, ಹುಳಿ, ತೇಗು ಹಾಗೂ ಒಮ್ಮೊಮ್ಮೆ ವಾಂತಿ ಬಂದ ಹಾಗೆ ಆಗುತ್ತದೆ. ಹೊಟ್ಟೆ ಉಬ್ಬರ, ನೋವು, ತಲೆಸುತ್ತು, ಅಜೀರ್ಣ ಕೂಡ ಆಗುತ್ತದೆ. ಹೆಲಿಕೋಬ್ಯಾಕ್ಟೀರಿಯಾ ಪೈಲೋರಿ ಎಂಬ ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಷನ್ ಆಗೋದ್ರಿಂದ ಗ್ಯಾಸ್ ರೆಡೀಸ್ ಆಗುತ್ತದೆ. ಈ ಗ್ಯಾಸ್ ರೆಡೀಸ್ನ ತುಂಬಾ ದಿನ ನೆಗ್ಲೆಕ್ಟ್ ಮಾಡೋದ್ರಿಂದ ಅಲ್ಸರ್ ಆಗುವ ಸಾಧ್ಯತೆ ಇರುತ್ತದೆ. ಹೆಲಿಕೋಬ್ಯಾಕ್ಟೀರಿಯಾ ಮತ್ತು ಪೈಲೋರಿ ಬ್ಯಾಕ್ಟೀರಿಯಾ ನಮ್ಮ ಜಠರದಲ್ಲಿ ಹೋಗಿ ಗ್ಯಾಸ್ಟ್ರಿಕ್ ಜ್ಯೂಸ್ನ ಉತ್ಪಾದಿಸಿ ಆಸಿಡ್ ಪ್ರೊಡಕ್ಷನ್ ಜಾಸ್ತಿ ಆಗೋ ತರ ಮಾಡುತ್ತದೆ. ಇನ್ನು ಇದಕ್ಕೆ ಕಾರಣಗಳು ಅಂದ್ರೆ ಆಲ್ಕೋಹಾಲ್ ಹಾಗೂ ಕೆಲವು ಮೆಡಿಸನ್ ತಗೊಳ್ಳೋದ್ರಿಂದ. ಇದಷ್ಟೇ ಅಲ್ಲದೆ ಚಿಂತೆ, ಮಾನಸಿಕ ಒತ್ತಡಕ್ಕೆ ಒಳಗಾದಾಗ ಹಾರ್ಮೋನ್ ಸಮತೋಲನವನ್ನು ತಪ್ಪಿ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿಯಾಗುತ್ತದೆ. ಆಹಾರದಲ್ಲಿ ಹೆಚ್ಚಿನ ಮಸಾಲೆ ಸೇವನೆಯಿಂದ, ಖಾರ, ಹುಳಿ ಹಾಗೂ ಬಿಸಿ ಪಾನೀಯ ಅಂದ್ರೆ ಟೀ, ಕಾಫಿ ಕುಡಿಯೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣವಾಗಬಹುದು. ಇನ್ನು ವಿಟಮಿನ್ B12 ಮತ್ತು ಅನಿಯಮಿತ ಸಮಸ್ಯೆ ಕಡಿಮೆ ಇರೋರಿಗೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಕಂಡುಬರುತ್ತದೆ. ಸರಳವಾಗಿ ಹೇಳುವುದಾದರೆ ಗ್ಯಾಸ್ಟ್ರಿಕ್ ಅಂದರೆ ಹೊಟ್ಟೆಯಲ್ಲಿ ಅಸಿಡಿಟಿ ಜಾಸ್ತಿಯಾಗುವುದರಿಂದ ಉಂಟಾಗುವ ಅಸ್ವಸ್ಥತೆ. ಇದನ್ನು ಕನ್ನಡದಲ್ಲಿ ಆಮ್ಲಪಿತ್ತ ಎಂದು ಕೂಡ ಕರೆಯುತ್ತಾರೆ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ನೈಸರ್ಗಿಕ ಪರಿಹಾರಗಳು: ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು, ಖಾಲಿ ಹೊಟ್ಟೆಯಲ್ಲಿ ಹೆಚ್ಚು ಸಮಯ ಇರಬಾರದು, ದಿನಕ್ಕೆ 3 ಬಾರಿ ನಿಯಮಿತವಾಗಿ ಅಲ್ಪ ಆಹಾರ, ಊಟ ಮತ್ತು ರಾತ್ರಿ ಭೋಜನ ಮಾಡುವುದು, ಮಿತವಾಗಿ ಮತ್ತು ಸುಲಭ ಜೀರ್ಣವಾಗುವ ಆಹಾರವನ್ನು ಸೇವಿಸಬೇಕು, ಕಡಿಮೆ ಎಣ್ಣೆ, ಕಡಿಮೆ ಮಸಾಲೆ, ಬಿಸಿ ಆಹಾರಗಳಿಂದ ದೂರವಿರಬೇಕು, ಬಟರ್ ಮಿಲ್ಕ್, ಬಾಳೆಹಣ್ಣು, ತಟ್ಟೆ ಇಡ್ಲಿ, ಅನ್ನ, ಬೇಳೆಸಾರು ಹೆಚ್ಚಾಗಿ ಸೇವನೆ ಮಾಡಬೇಕು, ನೀರನ್ನು ಹೆಚ್ಚಾಗಿ ಕುಡಿಯಬೇಕು, ಧೂಮಪಾನ, ಮದ್ಯಪಾನಗಳಿಂದ ದೂರವಿರಬೇಕು, ಅಧಿಕವಾದ ಆಯಿಲ್ ಐಟಂ, ಮಸಾಲೆ, ಹುಳಿ, ಖಾರದ ಪದಾರ್ಥಗಳನ್ನ ತಿನ್ನಬಾರದು ಮತ್ತು ಟೀ, ಕಾಫಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದನ್ನ ನಿಲ್ಲಿಸಬೇಕು. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣಗಳು: ಊಟ ಆದ ತಕ್ಷಣ ನೀರು ಕುಡಿಯುವುದು, ಊಟದ ಮಧ್ಯ ಹೆಚ್ಚಾಗಿ ನೀರು ಸೇವನೆ ಮಾಡುವುದು, ಊಟ ಆಗಿ 40 ನಿಮಿಷದ ನಂತರವೇ ನೀರು ಕುಡಿಯಬೇಕು, ಮಧ್ಯಾಹ್ನದ ಊಟ ಬೇಗ ಮಾಡೋದು, ನಿಜವಾಗ್ಲೂ ಹೊಟ್ಟೆ ಹಸಿದಾಗ್ಲೇ ತಿನ್ನಬೇಕು, ಊಟ ಆದ ತಕ್ಷಣ ಮಲಗುವುದು, ಇದರಿಂದ ನಾವು ತಿಂದ ಆಹಾರ ಜೀರ್ಣ ಆಗಲ್ಲ. ಊಟ ಆದ ಮೇಲೆ 2 ಅವರ್ ಬಿಟ್ಟು ಮಲಗಿ, ಒಂದ್ 500 ಹೆಜ್ಜೆ ನಡೆದು ನಂತರ ಮಲಗಿ. ಟೀ ಕಾಫಿನ ಅತಿಯಾಗಿ ಸೇವನೆ ಮಾಡುವುದು, ಮಸಾಲೆ ಐಟಂ ಹೆಚ್ಚಾಗಿ ತಿನ್ನುವುದು, ನಮಗೆ ಅವಶ್ಯಕತೆಗಿಂತ ಹೆಚ್ಚಾಗಿ ಹೊಟ್ಟೆ ತುಂಬಾ ಊಟ ಮಾಡುವುದು, ರಾತ್ರಿ ಲೇಟಾಗಿ ಊಟ ಮಾಡಿ ಮಲಗುವುದು, ಇವೆಲ್ಲವೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣವಾಗುತ್ತವೆ. ಕಡಿಮೆ ಫೈಬರ್ ಆಹಾರ ಅಂದರೆ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳಂತಹ ಸಾಕಷ್ಟು ಫೈಬರ್ ಭರಿತ ಆಹಾರಗಳನ್ನ ಸೇವಿಸದಿರುವುದು ಜೀರ್ಣಕಾರಿ ಸಮಸ್ಯೆಗಳು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣವಾಗುತ್ತವೆ. ಒತ್ತಡ ಮತ್ತು ಆತಂಕ. ಮಾನಸಿಕ ಒತ್ತಡವು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರಬಹುದು. ಇದು ಹೊಟ್ಟೆಯ ಅಸ್ವಸ್ಥತೆಯ ರೋಗ ಲಕ್ಷಣಗಳಿಗೆ ಕಾರಣವಾಗುತ್ತದೆ. ಊಟ ಮಾಡುವ ಸಮಯದಲ್ಲಿ ಅತಿ ವೇಗವಾಗಿ ಊಟ ಮಾಡುವುದು, ಊಟ ಮಾಡುವಾಗ ಮಾತನಾಡುವುದು, ಇವೆಲ್ಲವೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣವಾಗುತ್ತವೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಮನೆಮದ್ದು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.